ಸ್ವಾಮಿ ಶರಣಂ. ಪರಮ ಪವಿತ್ರವಾದ ಶಬರಿಮಲೆ ಕ್ಷೇತ್ರದ ಆ ಒಂದು ತುಂಬ ಪವಿತ್ರವಾದ ಕಾಲ ಅಂತಂದರೆ ಎಲ್ಲವೂ ಪವಿತ್ರವಾದ ಕಾಲ. ಆದರೆ ಆ ಕಾರ್ತಿಕ ಮಾಸವು ಬಂದೇ ಬರ್ತಾ ಇದೆ. ನವೆಂಬರ್ ಹದಿನಾರರಿಂದ ಜನವರಿ ಇಪ್ಪತ್ತರವರೆಗಿನ ಆ ಸುದೀರ್ಘವಾದ ಸರಿಸುಮಾರು ಅರವತ್ತರಿಂದ ಅರವತ್ತೈದು ದಿನಗಳ ಕಾಲದ ಆ ಒಂದು ಅವಧಿ ಶಬರಿಮಲೆ ಎಂದಾಗ ಎಲ್ಲಿ ನೋಡಿದರೂ ಕೂಡ ಶರಣುಘೋಷ, ಎಲ್ಲಿ ನೋಡಿದರೂ ಕೂಡ ಆ ಒಂದು ಭಗವಂತನ ಭಕ್ತರು, ಆ ಭಕ್ತಿಯ ಆ ಸಿಂಚನದಲ್ಲಿ ತೆಲಾಡಿ ಹೋಗುವಂಥ ಭಕ್ತರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಮತ್ತು ಒಂದು ಮಂಡಲ ಕಾಲ ವ್ರತವನ್ನು ಕಡ್ಡಾಯವಾಗಿ ಮಾಡಿ ಆ ಭಗವಂತನ ಯಾತ್ರೆಯನ್ನು ಮಾಡಿ ಅಂತ ಮತ್ತೊಮ್ಮೆ ಮನವಿಯನ್ನು ಪ್ರತಿಯೊಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀವಿ. ಅದು ನಮ್ಮ ಆದ್ಯ ಕರ್ತವ್ಯ ಅಂತ ಭಾವಿಸಿ ಆ ಭಗವಂತ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿ ಅಂತ ತಿಳ್ಕೊಂಡು ಆ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಈಗ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರಕ್ಕೆ ತಾವುಗಳು ಎಂತೆಂತಹ ಪೂಜನೀಯ ಸ್ವಾಮಿ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋದರೂ ಆ ಭಗವಂತನ ಆ ಒಂದು ಶಿರದಿಂದ ಮುಡಿಯವರೆಗೆ ಅರ್ಪಿತವಾಗುವುದು ಒಂದೇ ಒಂದು ತುಪ್ಪ. ಆ ತುಪ್ಪ ತುಂಬಿದ ತೆಂಗಿನಕಾಯಿಯಲ್ಲಿ ತುಪ್ಪವನ್ನು ತೆಗೆದುಕೊಂಡು ಹೋಗುವಂಥ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಲ್ಲಿ ಒಂದು ಮನವಿಯನ್ನು ಮಾಡಬೇಕು ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ವಿ. ಸ್ವಾಮಿ ಶರಣಂ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ. ಈ ವಿಚಾರದಲ್ಲಿ ಹೆಚ್ಚಿನ ಮಾಹಿತಿ ತಮ್ಮಲ್ಲಿದ್ದರೆ, ಹೆಚ್ಚಿನ ಒಂದು ವಿವರ ವಿಮರ್ಶನಾತ್ಮಕವಾದ ವಿವರಣೆಯನ್ನು ನೀಡಬೇಕು ಅಂದರೆ ಖಂಡಿತವಾಗಿ ಮುಂದೆ ಬಂದು ವಿಡಿಯೋ ಮಾಡಿಕೊಡಿ. ಕಳೆದ ಕೆಲ ದಿನಗಳಿಂದ ನಮ್ಮ ಶೇಷಶಯನ ಶೇಷಾದ್ರಿವಾಸ ನಮ್ಮ ತಿರುಮಲೇಶನ ಸನ್ನಿಧಾನದಲ್ಲಿ ನಡೆಯಬಾರದಂತಹ ಒಂದು ಅಘೋರವಾದಂತಹ ಸತ್ಯ ಹೊರಬಿದ್ದಿದೆ. ಆದರೆ ಅದು ನಡೆಯಬಾರದಿತ್ತು. ಆ ಒಂದು ತಿರುಪತಿ ಲಡ್ಡು, ತಿರುಪತಿ ಎಂದಾಕ್ಷಣ ಆ ಲಡ್ಡುವನ್ನು ಎಲ್ಲರೂ ಕೇಳ್ತಾರೆ, ಎಲ್ಲಿಗೆ ಹೋಗಿದ್ರಿ ಅಂದರೆ ತಿರುಪತಿ ಗೋವಿಂದನ ಸನ್ನಿಧಿ, ಎಲ್ಲಿ ಸ್ವಾಮಿ ಪ್ರಸಾದ ಲಡ್ಡು ಅಂತ ಕೇಳ್ತೀವಿ. ಅಂತಹ ಒಂದು ಲಡ್ಡುವಿನ ಆ ಒಂದು ಅಂತಹ ಲಡ್ಡುವಿನಲ್ಲಿ ಆ ಏನು ನಡೆಯಿತು ಆ ಪ್ರಮಾದವನ್ನು ನಾವಿಲ್ಲಿ ಚರ್ಚೆಗೆ ಆಸ್ಪದ ಬೇಡ. ಅದು ಈಗ ಅಲ್ಲಿ ಅಲ್ಲಿನ ಒಂದು ಆಡಳಿತ ಸಿಬ್ಬಂದಿ ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಭಾವನೆಗಳಿಗೆ ಒಂದು ಧಾರ್ಮಿಕ ಪೆಟ್ಟನ್ನು ಕೊಟ್ಟಂತಹ ವಿಚಾರ. ಈಗ ಆ ವಿಚಾರ ನಾವು ಅದೊಂದು ಕ್ಷೇತ್ರಕ್ಕೆ ಮಾತ್ರ ಸಂಬಂಧಿಸಿದೆಯೇ? ನಾವು ಈಗ ಶಬರಿಮಲೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ವಿಚಾರವನ್ನು ವಿಮರ್ಶನೆ ಮಾಡಬೇಕಾಗಿದೆ. ಅದುವೇ ಆ ಭಗವಂತನ ಸನ್ನಿಧಾನಕ್ಕೆ ತುಪ್ಪವನ್ನು ಕೊಂಡೊಯ್ಯುವ ಸ್ವಾಮಿಗಳು ಯಾರು ಸ್ವಾಮಿ? ನಾವೇ ಅಲ್ಲವೇ? ನಮ್ಮ ನಮ್ಮ ಇರುಮಡಿಗಳಿಗೆ, ನಮ್ಮ ತಂಡದ ಇರುಮಡಿಗಳಿಗೆ ತುಪ್ಪವನ್ನು ತೆಗೆದುಕೊಂಡು ಹೋಗ್ತೀವಿ. ಆ ಭಗವಂತನಿಗೆ ಅಭಿಷೇಕ ಅಂತ ಆ ಅಭಿಷೇಕ ಮಾಡಿಸಿ ಅದನ್ನು ಮಹಾಪ್ರಸಾದವಾಗಿ ನಮ್ಮ ನಮ್ಮ ಮನೆಗಳಿಗೆ ಧನ್ವಂತರಿ ರೂಪವಾಗಿ ಆ ಭಗವಂತ ಕೊಟ್ಟಿರುವಂತಹ ಒಂದು ದಿವ್ಯೌಷಧವಾಗಿ ಆ ತುಪ್ಪವನ್ನು ಬಳಸ್ತೀವಿ.
ಈಗ ಇದೆಲ್ಲವೂ ವಾಸ್ತವ, ಇದೆಲ್ಲವೂ ಸರಿ, ಇದೆಲ್ಲವೂ ಆಚರಣೆ. ಆದರೆ ಬಹುತೇಕ ಎಲ್ಲ ಭಾಗದ ಸ್ವಾಮಿಗಳು ತುಪ್ಪವನ್ನು, ತಮ್ಮ ಉತ್ತಮ ಗುಣದ ತುಪ್ಪವನ್ನು ಕೊಂಡೊಯ್ತಾ ಇದ್ದಾರಾ ಎಂಬ ಒಂದು ಪ್ರಶ್ನೆ ನಮ್ಮಲ್ಲಿ ಕಾಡ್ತಾ ಇದೆ. ಅದನ್ನು ಎಲ್ಲರಲ್ಲೂ ಕಾಡ್ತಾ ಇದೆ. ಆ ತುಪ್ಪ ಅರವಣ ಪಾಯಸದಲ್ಲೂ ಏನೇನೋ ಕ್ರಿಮಿನಾಶಕಗಳು, ಯಾಲಕ್ಕಿಯಲ್ಲಿ ಕ್ರಿಮಿನಾಶಕಗಳಿತ್ತು ಅಂತ ಹೇಳಿದ್ದೆಲ್ಲ ಅದು ಅಲ್ಲಿ ಸಿದ್ಧಪಡಿಸುವಂತಹ ಒಂದು ತಯಾರಿಕಾ ಘಟಕದಲ್ಲಿ ಆಗ್ತಾರಂಥ ದೋಷ. ಆದರೆ ಈಗ ಲಡ್ಡುವಿನಲ್ಲೂ ಅಲ್ಲಿನಲ್ಲೂ ದೋಷ, ತುಪ್ಪದಲ್ಲಿ ದೋಷ ಬಂದರೆ ಅದಕ್ಕೆ ಹೊಣೆ ಯಾರು ಅಂದರೆ ನಾವುಗಳಲ್ವ ಸ್ವಾಮಿ. ಆ ತುಪ್ಪವನ್ನು ನಾವು ಅಭಿಷೇಕಕ್ಕೆ ತೆಗೆದುಕೊಂಡು ಹೋಗುವಂಥ ತುಪ್ಪ ನಿಜಕ್ಕೂ ಆ ಭಗವಂತ ನಮಗಾಗಿ ಕೊಟ್ಟಿರುವಂಥ ಅತ್ಯದ್ಭುತವಾದ ಅವಕಾಶ. ನೀವು ಮಂಡಲಕಾಲ ವ್ರತ ಮಾಡಿರ್ತೀರ, ಆ ವ್ರತದ ಸಂಕಲ್ಪವನ್ನು ನನ್ನ ಶಿರದಿಂದ ಅಡಿಯವರೆಗೆ ಸ್ವೀಕರಿಸಿ ನಿಮಗೆ ಅದನ್ನು ಪ್ರಸಾದದ ರೂಪದಲ್ಲಿ ಕೊಡ್ತೀನಿ ಅಂತಂದಾಗ ಎಂತಹ ತುಪ್ಪವನ್ನು ಕೊಂಡೊಯ್ಬೇಕು ನಾವು, ಅದನ್ನು ಆಲೋಚಿಸಬೇಕು. ಎಲ್ಲ ಸ್ವಾಮಿಗಳು ತುಂಬ ಒಳ್ಳೊಳ್ಳೆಯ ತುಪ್ಪವನ್ನು ಕೊಂಡೋಗ್ತಾ ಇದ್ದೀರಾ. ಆದರೆ ಕೆಲವರು ನಾವು ಗಮನಿಸಿದಂತೆ, ಕೆಲವರು ತಿಳಿಸಿದಂತೆ ಈ ಡಾಲ್ಡಾ ತುಪ್ಪವನ್ನು ಬಳಸ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀನಿ. ಅದು ಎಷ್ಟರ ಮಟ್ಟಿಗೆ ಸತ್ಯನೂ ಗೊತ್ತಿಲ್ಲ. ಆದರೆ ಕೆಲವರು ಸ್ವಲ್ಪ ಗುಣಮಟ್ಟದ್ದು ಕಡಿಮೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಯೋಚನೆ ಮಾಡಿ ಆ ತುಪ್ಪವನ್ನು ತೆಗೆದುಕೊಂಡು ಹೋದರೆ ಆ ತುಪ್ಪ ಆ ಈ ಒಂದು ಏನು ತಿರುಪತಿ ಘಟನೆ ನಡೀತು ಅದಕ್ಕೂ ಕೂಡ ಅದು ಸಮರ್ಪಕವಾಗಿ ಹೋಲಿಕೆ ಆದರೆ ಅದು ಕೂಡ ಒಂದು ತಪ್ಪಲ್ವ ಸ್ವಾಮಿ. ಆ ತಪ್ಪು ನಮ್ಮಿಂದ ಆಗ್ತಾ ಇದೆ. ಬೇರೆಯವರ ತಪ್ಪನ್ನು ನಾವು ತೋರಿಸುವ ಮೊದಲು ನಮ್ಮ ತಪ್ಪನ್ನು ನಾವು ಸಿದ್ಧಪಡಿಸ್ಕೊಳ್ಳೋಣ, ಸರಿಪಡಿಸಿಕೊಳ್ಳೋಣ. ಅದಕ್ಕಾಗಿ ಆ ಭಗವಂತನ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗುವ ತುಪ್ಪದ ಗುಣಮಟ್ಟದ ನಿರ್ಧಾರ ಆ ಒಂದು ಕಂಪನಿಗಳು ಮಾಡಿರುತ್ತೆ, I S I mark ಆಗಿರುತ್ತೆ. ಆದರೆ ಅದು ನಿಮಗೆ ಹೆಚ್ಚಾಗಿ ಚೆನ್ನಾಗಿ ಗೊತ್ತಾಗಿರುತ್ತೆ ಯಾವ ತುಪ್ಪವನ್ನು ತೆಗೆದುಕೊಂಡು ಹೋದರೆ ಆ ತುಪ್ಪ ಪರಿಶುದ್ಧವಾಗಿದೆ ಎಂದು ಒಂದು ಭಾವನೆ ತಮ್ಮಲ್ಲಿದೆ. ಆ ಭಾವನೆಯಲ್ಲಿ ನಾವು ಬಾಳಬೇಕು. ಯಾಕೆಂದರೆ ನಂಬಿಕೆಯೇ ದೇವರು ಅಂತೀವಿ, ನಂಬಿಕೆಯಲ್ಲೇ ಪ್ರಪಂಚ ಬಾಳ್ತಾ ಇದೆ. ಯಾಕೆಂದರೆ ದೊಡ್ಡ ದೊಡ್ಡ ಕಂಪನಿಯಲ್ಲೂ ಕೂಡ ಲೋಪದೋಷ ಆಗಿಲ್ವಾ ಅಂತ ಕೇಳ್ಬೋದು ನೀವು. ಅದಾದರೆ ಅದು ನಮ್ಮ ಕೈಲಿಲ್ಲ. ಆದರೆ ತೊಗೊಂಡೋಗ್ಬೇಕಾದ್ರೆ ಒಳ್ಳೆಯ ತುಪ್ಪಗಳನ್ನು ನಾವು ತೊಗೊಂಡೋಗೋಣ. ಅದಕ್ಕೂ ಒಂದು ಸೂಕ್ತ ಸಲಹೆ ನಮ್ಮ ಗಣೇಶ್ ಕಾಳಿದಾಸ್ ಸ್ವಾಮಿಗಳು ಕೊಟ್ಟರು. ಅದೇನು ಅಂದರೆ, ಈ ನಲವತ್ತ ಎಂಟು ದಿನಗಳ ಕಾಲ, ನಲವತ್ತೊಂದು ದಿನಗಳ ಕಾಲ ನಾವು ವ್ರತವನ್ನು ಮಾಡ್ತೀವಿ. ದಿನ ಒಂದೊಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಅಥವಾ ಎಷ್ಟೋ ನಮ್ಮ ಕೈಲಾದಷ್ಟು ನಮ್ಮ ಮನೆಯಲ್ಲಿಯೇ ನಾವು ಹಾಲಿನ ಕೆನೆಯನ್ನು ತೆಗೆದು ಅಥವಾ ಶುದ್ಧವಾದ ಆ ಒಂದು ಎಲ್ಲಿ ಆ ಶುದ್ಧದ ತುಪ್ಪ ದೊರೆಯುತ್ತೆ ಆ ತುಪ್ಪವನ್ನು, ಅಂದರೆ ಯಾರಾದರೂ ಗೊತ್ತಿರೋ ಪರಿಚಯಸ್ಥರು, ಆ ಯಾರು ಹಸುವನ್ನು ಸಾಕಿರ್ತಾರೆ ಅಂಥವ್ರ ಹತ್ರ ನಾವು ಈ ಭಗವಂತನ ಸನ್ನಿಧಾನಕ್ಕಾಗಿ ತಗೊಂಡು ಹೋಗ್ತೀವಿ ಸ್ವಾಮಿ, ತುಪ್ಪ ಕೊಡಿ ಅಂತಂದರೆ ಆ ಬೆಣ್ಣೆಯನ್ನು ತಂದು ಆ ಬೆಣ್ಣೆಯನ್ನು ಕಾಯಿಸಿ ತುಪ್ಪವನ್ನು ಮಾಡಿ ಆ ಅಭಿಷೇಕಕ್ಕೆ ತೆಗೆದುಕೊಂಡು ಹೋಗ್ಬೋದು. ಇದು ಉತ್ತಮವಾದ ಬೆಳವಣಿಗೆ. ಈಗ ಲೋಪದೋಷ ಏನಾಗ್ತದೆ ಅಂದರೆ, ಎಂತೆಂಥ ಗುಣಮಟ್ಟ ತೊಗೊಂಡು ಹೋಗ್ತೀರಾ, ಅದು ಯಾರಿಗೆ ಆ ಒಂದು ಅದರ ಒಡೆತ ಅಥವಾ ಅದರ ಪರಿಣಾಮ ಬೀಳ್ತಾ ಇದೆ ಅಂದರೆ ನಮಗೆ ಬೀಳ್ತಾ ಇದೆ ಸ್ವಾಮಿ. ಆ ಭಗವಂತನ ಸನ್ನಿಧಾನದಿಂದ ತುಪ್ಪವನ್ನು ತರೋದು ನಾವೇನೆ, ಅದನ್ನು ಪೊಂಗಲ್ ಮಾಡಿಕೊಡ್ತೀವಿ. ಇಲ್ಲಾಂದರೆ ಮನೆಯಲ್ಲಿ ಇಟ್ಟುಕೊಂಡು ಚಿಕ್ಕ ಮಕ್ಕಳು ಹುಷಾರು ತಪ್ಪಿದಾಗ ಅದನ್ನು ಪ್ರಸಾದದ ರೂಪದಲ್ಲಿ ಕೊಡ್ತೀವಿ, ವಯೋವೃದ್ಧರಿಗೆ ಕೊಡ್ತೀವಿ. ಮನೆಯಲ್ಲಿ ಎಲ್ಲರೂ ತಗೊಳ್ತಾರೆ ಆ ಧನ್ವಂತರಿ ಮೂರ್ತಿಯ ಪ್ರಸಾದ ಅಂತ. ಆಗ ಆ ಪ್ರಸಾದದ ರೂಪದಲ್ಲಿ ಉತ್ತಮವಾದ ಗುಣಮಟ್ಟದ ತುಪ್ಪವನ್ನು ತಗೋಬೇಕೇ ಹೊರತು ನಾವು ಕಳಪೆಯದನ್ನು ತಗೊಂಡೋಗಿ ಅಲ್ಲಿ ಕೊಟ್ಟರೆ ಅಲ್ಲಿ ಯಾರೂ ನೋಡೋದಿಲ್ಲ, ಯಾರೂ ಕೇಳೋದಿಲ್ಲ, ಖಂಡಿತವಾಗಿ ಯಾರೂ ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ. ನೀವೇನು ಯಾವ ಗುಣಮಟ್ಟದ ಯಾವ ಇಂಥ ಕಂಪ್ನಿ ತೊಗೊಂಬಂದ್ರೆ ಇಂಥ I A S mark ಇದೆಯಾ ಅಂತ ಖಂಡಿತವಾಗಿ ಯಾರೂ ಕೇಳೋದಿಲ್ಲ. ಅದು ಕೇಳುವ ಒಂದು ಪ್ರಮೇಯವೂ ಮುಂದೆಯೂ ಬರೋದಿಲ್ಲ. ಅದನ್ನು ನಾವೇ ನಿರ್ಧರಿಸಬೇಕಾಗಿದೆ. ಆದ್ದರಿಂದ ಶಬರಿಮಲೆ ಕ್ಷೇತ್ರಕ್ಕೆ ತುಪ್ಪವನ್ನು ತೆಗೆದುಕೊಂಡು ಹೋಗುವಂತಹ ಗುರುಸ್ವಾಮಿಗಳ ಆ ಒಂದು ತಂಡದ ನಾಯಕತ್ವ ವಹಿಸಿರುವವರಿರ್ಬೋದು, ಅಥವಾ ಪ್ರತ್ಯೇಕವಾಗಿ ಪ್ರತಿ ಪ್ರತಿ ಸ್ವಾಮಿಗಳು ಇರಬಹುದು, ಅಥವಾ ದೇವಾಲಯಗಳಲ್ಲಿ ಆ ಒಂದು ತಂಡಗಳಿಗೆ ಇರುಮುಡಿಯನ್ನು ಕಟ್ಟುವಂತಹ ಮಹನೀಯರಿರ್ಬೋದು. ದಯಮಾಡಿ ತಾವುಗಳು ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಜಾಸ್ತಿ ಆ ಒಂದು ಸ್ವಾಮಿಗಳಿಂದ ಕೇಳಿ ಆ ಒಂದು ತುಪ್ಪದ ಒಂದು ಗುಣಮಟ್ಟದಲ್ಲಿ ಉತ್ತಮವಾದ ಗುಣಮಟ್ಟದ ತುಪ್ಪವನ್ನು ಬಳಸಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ. ಇಲ್ಲಿ ಯಾರನ್ನೂ ದೂಷಿಸ್ತಾ ಇಲ್ಲ, ಏನಾಗ್ತಾ ಇದೆ ಅನ್ನೋದನ್ನು ಒಂದು ವಿಮರ್ಶನಾತ್ಮಕವಾಗಿ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಇದರಲ್ಲಿ ಯಾವುದೇ ಟೀಕೆ ಟಿಪ್ಪಣಿಗಳಿದ್ದರೆ ದಯವಿಟ್ಟು ನನಗೆ ಕೊಡಿ, ಎಲ್ಲವೂ ಸಂಪೂರ್ಣವಾಗಿ ಜವಾಬ್ದಾರಿ ನಾನೇ ತಗೊಳ್ತೀನಿ. ಯಾಕೆಂದರೆ ಯಾರೊಬ್ಬರನ್ನು ನಾವು ಬೆರಳು ಮಾಡಿ ತೋರಿಸಲಿಕ್ಕೆ ನಾವು ಯಾರೂ ಅಲ್ಲ ಸ್ವಾಮಿ. ಒಂದು ಬೆರಳನ್ನು ನಿಮಗೆ ತೋರಿಸಿದ್ರೆ ನಾಲ್ಕು ಬೆರಳು ನನಗೆ ತೋರಿಸ್ತಾ ಇರುತ್ತೆ, ನೀನೇನು ಸರಿಗಿದೆಯಾ ಅಂತ. ಅದಕ್ಕಾಗಿ ನಾನು ಈಗ ನಾನು ಪರಿಪಕ್ವತೆಯಾಗಿ ನನ್ನ ಒಂದು ಇರುಮುಡಿಗೆ ತೆಗೆದುಕೊಂಡು ಹೋಗುವಂಥ ತುಪ್ಪವನ್ನು ಒಳ್ಳೆಯ ಗುಣಮಟ್ಟದ ತುಪ್ಪವನ್ನೇ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ತಾವುಗಳು ಈಗ ಗತಕಾಲ ಗತಕಾಲ ಗತಿಸ್ ಗತಿಸಿದ್ದನ್ನು ನಾವು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಬದಲಾವಣೆಯನ್ನು ತರೋಣ. ಆ ಶಬರಿಮಲೆ ಕ್ಷೇತ್ರಕ್ಕೆ ನೀವುಗಳು ಕೂಡ ಹೆಚ್ಚಾಗಿ ಈ ವಿಚಾರವನ್ನು ತಮಗೆ ಸರಿ ಅನಿಸಿದ್ರೆ ಶೇರ್ ಮಾಡಿ, ಎಲ್ರಿಗೂ ತಿಳಿಸಿ. ಶಬರಿಮಲೆಯಲ್ಲಿನ ಆ ಭಗವಂತನಿಗೆ ಸಮರ್ಪಣೆಯಾಗುವ ತುಪ್ಪದ ಅಭಿಷೇಕ, ತುಪ್ಪದ ಅಭಿಷೇಕ ಮಾಡಿದ ಪುಟನೆ ಪಾದಗಳ, ಆ ಪಾದಗಳನ್ನು ಬಿಡದೆ ನಾವು ಕಾಪಾಡೋಣ. ಅಂದರೆ ಆ ಭಗವಂತನ ರಕ್ಷಣೆ ಬೇಡೋಣ. ಆ ಭಗವಂತನ ಕಾಪಾಡೋಣ ಅಂದರೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಆ ಭಗವಂತನ ಬೇಡೋಣ ಅಂತ ತಿಳಿಸುತ್ತಾ, ಉತ್ತಮ ಗುಣಮಟ್ಟದ ತುಪ್ಪವನ್ನು ಯಾವ ರೀತಿಯಲ್ಲಿ ತಾವು ಇದಕ್ಕೆ ಕಾಮೆಂಟ್ಗಳ ಮೂಲಕ ತಾವು ಸ್ವಾಮಿ ಈ ರೀತಿ ಮಾಡಿದ್ರೆ ಇನ್ನೂ ಒಂದು ಉತ್ತಮವಾದ ಬೆಳವಣಿಗೆ ಇರುತ್ತೆ ಅಂತ. ಯಾಕೆಂದರೆ ಮನುಷ್ಯನಿಗೆ ಆಲೋಚನೆಯನ್ನು ಒಂದೊಂದು ಮನುಷ್ಯನಿಗೆ ಒಂದೊಂದು ವಿಭಿನ್ನವಾಗಿ ಕೊಟ್ಟಿರ್ತಾರೆ. ತಮ್ಮಲ್ಲಿ ಕೂಡ ಉತ್ತಮವಾದ ಒಂದು ಆಲೋಚನೆಗಳಿದ್ದರೆ ಖಂಡಿತ ತಿಳಿಸಿ ಅಥವಾ ವಿಡಿಯೋ ಮಾಡಿ ಕಳಿಸಿ, ನಾವು ಪ್ರಸಾರ ಮಾಡಲಿಕ್ಕೆ ಅನುಕ್ಷಣವೂ ಸಿದ್ಧ. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಎಂದರೆ ಮಂಡಲಕಾಲ ವ್ರತ. ಆ ಮಂಡಲಕಾಲ ವ್ರತವನ್ನು ಆಚರಿಸಿ ಪರಿಶುದ್ಧವಾದ ತುಪ್ಪವನ್ನು ಬಳಸಿ ಇರುಮುಡಿಯನ್ನು ಕಟ್ಟಿ, ಮತ್ತು ಇರುಮುಡಿಯನ್ನು ಕಟ್ಟಲುವಾಗ ಒಂದೇ ಒಂದು ತುಪ್ಪದ ತೆಂಗಿನಕಾಯಿ ನಿಮ್ಮದನ್ನು ಮಾತ್ರ ನೀವು ತೆಗೆದುಕೊಂಡು ಹೋಗಬೇಕು ಅನ್ನೋದು ಆಚಾರ ವಿಚಾರ. ಆ ಭಗವಂತನ ಸನ್ನಿಧಾನಕ್ಕೆ ಎಕ್ಸ್ಟ್ರಾ ತುಪ್ಪದ ಕಾಯಿ ಅನ್ನೋದು ಯಾವಾಗ ಬಂತು ಅನ್ನೋದು ಆ ಭಗವಂತನ ಒಬ್ಬನಿಗೇ ಗೊತ್ತು ಸ್ವಾಮಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಸದಾ ಆ ಭಗವಂತನ ಸೇವೆಗಾಗಿ ಚಿರಋಣಿಯಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಂ.